ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕನ್ನಡತಿ ಪ್ರಭ ಸಿದ್ದು. ದೇವಸ್ಥಾನದ ಒಳಗೆ ಹೋಗಿ ಬರುವಷ್ಟರಲ್ಲಿ ಬೂದಿ ವಿಭೂತಿಯಾಗುತ್ತದೆ, ನೀರು ತೀರ್ಥವಾಗುತ್ತದೆ, ಅಕ್ಕಿ ಅಕ್ಷತೆಯಾಗುತ್ತದೆ, ಕೊಬ್ಬರಿ ಪ್ರಸಾದವಾಗುತ್ತದೆ, ಅನ್ನ ನೈವೇದ್ಯವಾಗುತ್ತದೆ. ಇಷ್ಟು ಬದಲಾದರೂ ಮನುಷ್ಯ ಮಾತ್ರ ದೇವಾಲಯವನ್ನು ಪ್ರವೇಶಿಸಿ ಬದಲಾಗದೆ ಹೊರಗೆ ಬರುತ್ತಾನೆ. ನೂರು ವರ್ಷ ಬದುಕುತ್ತಿದ್ದ ಕಾಲದಲ್ಲಿ ಯಾವ ಆಸ್ಪತ್ರೆಯೂ ಇರಲಿಲ್ಲ. ಈಗ ಗಲ್ಲಿ ಗಲ್ಲಿಗಳಲ್ಲಿಯೂ ಆಸ್ಪತ್ರೆಗಳಿವೆ. ಯಾರೂ ನೂರು ಕಾಲ ಉಳಿಯುತ್ತಿಲ್ಲ. ಇದೇ ಕಾಣಲಾರದ ಕಾಲದ ಸತ್ಯ. ಸಂಬಂಧ ಹೇಗಿರಬೇಕು ಅಂದರೆ ಮಾತನಾಡಿದರೆ ಸಂತೋಷ ಆಗಬೇಕು, ಕೋಪ ಮಾಡಿಕೊಂಡ್ರೆ ಭಯ ಆಗಬೇಕು, ಕಷ್ಟ ಹೇಳಿದರೆ ಸಮಾಧಾನ ಆಗಬೇಕು, ತಪ್ಪಾದರೆ ಜೊತೆಗೂಡಿ ಪರಿಹರಿಸಬೇಕು. ಇಲ್ಲ ಅಂದರೆ ಅಂಥ ಸಂಬಂಧಗಳೇ ಬೇಡ. ನಿಜವಾದ ಸ್ನೇಹಿತರು ಅಂದರೆ ಇಬ್ಬರೇ, ಒಂದು ಕನ್ನಡಿ, ಮತ್ತೊಂದು ನೆರಳು. ಕನ್ನಡಿ ಸುಳ್ಳು ಹೇಳುವುದಿಲ್ಲ, ನೆರಳು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಕಡಿಮೆ ಕಾಳಜಿ ವಹಿಸಿದರೆ ನೀವು ಅವರನ್ನು ಕಳೆದುಕೊಳ್ಳುತ್ತೀರಿ, ಹೆಚ್ಚು ಕಾಳಜಿ ವಹಿಸಿದರೆ ನೀವು ನಿಮ್ಮನ್ನೇ ಕಳೆದುಕೊಳ್ಳುತ್ತೀರಿ. ಇದೇ ಸತ್ಯ. ಯಾರಿಗೂ ತುಂಬ ಅರ್ಥ ಮಾಡಿಸೋಕೆ ಹೋಗಬೇಡಿ. ಇಲ್ಲಿ ಎಲ್ಲರೂ ಜಾಣರೇ. ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇರೋದು ನಮಗೇನೆ. ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ನಮ್ಮ ಸ್ನೇಹಿತರಾಗಲಿ ಎಂದು ಬಯಸುವುದಕ್ಕಿಂತ ನಮ್ಮ ಸ್ನೇಹಿತರೆಲ್ಲ ದೊಡ್ಡ ವ್ಯಕ್ತಿಗಳಾಗಲಿ ಎಂದು ಹಾರೈಸುವುದು ಉತ್ತಮ. ಮನೆಯಿಂದ ಹೊರಗೆ ಹೋಗುವಾಗ ಬುದ್ಧಿಯನ್ನು ಕರೆದುಕೊಂಡು ಹೋಗಿ, ಏಕೆಂದರೆ ಪ್ರಪಂಚ ಒಂದು ಮಾರುಕಟ್ಟೆಯಾಗಿದೆ. ಮನೆಯ ಒಳಗೆ ಬರುವಾಗ ಹೃದಯವನ್ನು ಕರೆದುಕೊಂಡು ಬನ್ನಿ, ಏಕೆಂದರೆ ಇಲ್ಲಿ ನಿಮಗೋಸ್ಕರ ಎದುರು ನೋಡುವ ಪರಿವಾರವಿದೆ. ಅಳತೆ ಮೀರಿ ಮಾಡಿದ ಸಾಲ, ಅದ್ಧೂರಿಯಿಂದ ಮಾಡಿದ ಮದುವೆ, ಸರಳತೆ ಮೀರಿ ತೋರಿಕೆಯ ಬದುಕು, ಇವುಗಳು ಯಾವತ್ತೂ ಒಳ್ಳೆಯದಲ್ಲ. ವೇದಗಳನ್ನು ಓದಿದವರು ದೊಡ್ಡವರಾಗುವುದಿಲ್ಲ, ಜನರ ವೇದನೆಗಳನ್ನು ಅರಿತವರು ಮಾತ್ರ ದೊಡ್ಡವರಾಗುತ್ತಾರೆ. ಮಾತನ್ನು ಅರ್ಥ ಮಾಡಿಕೊಳ್ಳದೆ ವಾದಿಸುವ ಮೊದಲು ಆಲಿಸುವುದನ್ನು ಕಲಿತರೆ ಬಹುತೇಕ ಎಷ್ಟೋ ಸಮಸ್ಯೆಗಳು ಆರಂಭದಲ್ಲಿಯೇ ಮುಕ್ತಾಯವಾಗುತ್ತವೆ. ಯೋಗ್ಯತೆ ಅನ್ನೋದು ನಾವು ಧರಿಸುವ ಬ್ರ್ಯಾಂಡೆಡ್ ಬಟ್ಟೆಯಲ್ಲಿ ಇರಲ್ಲ, ನಾವು ನಡೆದುಕೊಳ್ಳುವ ನಡತೆಯಲ್ಲಿರುತ್ತದೆ. ಜೀವನದಲ್ಲಿ ಅಳಲು ನೂರಾರು ಕಾರಣಗಳು ಸಿಗುತ್ತವೆ, ಆದರೆ ಅದೇ ಜೀವನ ನಗಲು ಸಾವಿರಾರು ಅವಕಾಶಗಳನ್ನು ನೀಡುತ್ತದೆ. ತಿಳಿದು ಬರುವುದು ಜನನ, ತಿಳಿಯದೇ ಬರುವುದು ಮರಣ, ತಿಳಿದು ಬದುಕುವುದೇ ಜೀವನ. ಅರ್ಥ ಮಾಡಿಕೊಂಡು ಬಾಳೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.